ರೈತ ಬಾಂಧವರಲ್ಲಿ ವಿನಂತಿ, ಬೈಕಿಗೆ ಟ್ರಾಲಿ ವಾಹನ ಮೊಟ್ಟ ಮೊದಲ ಬಾರಿಗೆ ಲಿಂಗಸ್ಗೂರು ನಗರದಲ್ಲಿ ಇದು ನೋಡ್ಬೋದು. ಈ ಥರ ಸಿಸ್ಟಮ್ ಕೂಡ ಇದೆ ಬೈಕಿಗೆ. ಬೈಕಿಗೆ ಇರ್ತಕ್ಕಂಥ ಬೈಕಿಗೆ ಟ್ರಾಲಿ ವಾಹನ ಇದು. ಯಾಕಂತಂದರೆ ರೈತರಿಗಾಗಿ ಅನುಕೂಲಕ್ಕಾಗಿ ಮಾಡಿರ್ತಕ್ಕಂಥ ಬೈಕಿಗೆ ಟ್ರಾಲಿ ವಾಹನ ನೋಡ್ಬೋದು. ಇದು ಬಸವಸಾಗರ್ ಕ್ರಾಸ್ ಆಕರ್ ಗೇಟ್, ಆಕರ್ ಗೇಟ್ನಲ್ಲಿ ಇರ್ತಕ್ಕಂಥ ನಮ್ಮ ಬೈಕಿಗೆ ಟ್ರಾಲಿ ವಾಹನ ನೋಡ್ಬೋದು. ನೀವು ಕೂಡ ರೈತರು ನೋಡಿ, ನಿಮಗೆ ಎಂಥ ಬೇಕೋ ಆ ಥರ ಸಿಸ್ಟಮ್ನಲ್ಲಿ ಮಾಡಿರ್ತಕ್ಕಂಥ ಬೈಕಿಗೆ ಟ್ರಾಲಿ ವಾಹನ. ಗುಲ್ಬರ್ಗಾ ರೋಡು, ಬಸವಸಾಗರ್ ಕ್ರಾಸ್. ಈ ಪ್ರಚಾರ ಮಾಡ್ತಿರ್ತಕ್ಕಂಥ ಈ ನಮ್ಮ ಲೇಬರ್ ಅಸಿಸ್ಟೆಂಟ್ ಈತ. ಇದೆಲ್ಲ ಗಾಡಿಗಳು ಇಲ್ಲೇ ತಂದು ನಿಂದಿರ್ಸವ್ರ. ಬೈಕಿಗೆ ಟ್ರಾಲಿ ವಾಹನ ಈ ಥರ ಸಿಸ್ಟಮ್ ಇದೆ ನೋಡ್ಬೋದು ನೀವು ರೈತರು ಕೂಡ. ಈ ಥರ ಲಿಫ್ಟ್ ಮತ್ತು ಹೊಸ್ದಾಗಿ ಮಾಡಿರ್ತಕ್ಕಂಥ ಲಿಫ್ಟಿಗೆ ಬೈಕಿಗೆ ಟ್ರಾಲಿ ವಾಹನ.